ಹಿಂದೂ ಜಾಗೃತ ವೇದಿಕೆ ವತಿಯಿಂದ ಕಾಶ್ಮೀರದ ಪೆಹೆಲ್ಕಾಮ್ನಲ್ಲಿ ಭಯೋತ್ಪಾದಕರ ದಾಳಿಗೆ ತುತ್ತಾದ ಹುತಾತ್ಮರಿಗೆ ಭಾವಪೂರ್ವಕ ಶ್ರದ್ಧಾಂಜಲಿ ಅರ್ಪಿಸಿದ ಮಾಜಿ ಸಂಸದ ಎಸ್. ಮುನಿಸ್ವಾಮಿ. ಬಂಗಾರಪೇಟೆ ಪಟ್ಟದ ಕುವೆಂಪುರದಲ್ಲಿ ಆಯೋಜನೆ ಮಾಡಲಾಗಿದ್ದ ಕಾರ್ಯಕ್ರಮದಲ್ಲಿ ಮಾಜಿ ಸಂಸದ ಎಸ್. ಮುನಿಸ್ವಾಮಿ ಮಾತನಾಡಿ, ಅಡಗಿರುವ ಉಗ್ರರ ತಾಣಗಳನ್ನು ನಾಶ ಮಾಡುವುದಲ್ಲದೆ ಪಾಕಿಸ್ತಾನ ದೇಶಕ್ಕೆ ತಕ್ಕ ಪಾಠ ಕಲಿಸುವ ಸೂಕ್ತ ಸಮಯ ಬಂದಿದೆ. ಇನ್ನು ಮುಂದೆ ನಾವು ಭಾರತೀಯರು ಯಾವುದೇ ಯಾವುದೇ ರಾಜಕೀಯ ಮಾಡದೆ, ಜಾತಿ ಭೇದವಿಲ್ಲದೆ ಎಲ್ಲರೂ ಒಂದಾಗಿ ಉಗ್ರ ಹುಟ್ಟಡಗಿಸಬೇಕು. ಇಲ್ಲವಾದರೆ ಹಿಂದೂಗಳನ್ನು ಉಗ್ರರು ಮನೆ ಮನೆಗೆ ಬಂದು ಗುಂಡಿಡುವ ಸಮಯ ದೂರವಿಲ್ಲ. ಎಲ್ಲಾ ಭಾರತೀಯ ಪ್ರಜೆಗಳು ಎಚ್ಚೆತ್ತುಕೊಂಡು ಪಾಕಿಸ್ತಾನವನ್ನು ಭೂಪಟದಿಂದಲೇ ಕಿತ್ತೆಸೆಯುವ ಕಾಲ ದೂರವಿಲ್ಲ. ಮುಸ್ಲಿಂ ಬಂಧುಗಳಿಗೆ ಕಿವಿ ಮಾತು ಹೇಳಿದ ಮಾಜಿ ಸಂಸದ, ನೀವು ಪಾಕಿಸ್ತಾನಕ್ಕೆ ಹೋದರು ನಿಮ್ಮನ್ನು ಅವರು ಸೇರಿಸಿಕೊಳ್ಳುವುದಿಲ್ಲ. ನೀವು ಭಾರತದ ನೆಲದಲ್ಲಿ ಹುಟ್ಟಿ, ನೀವು ಭಾರತೀಯರಾಗಿ ಈ ಪಾಪಿ ಪಾಕಿಸ್ತಾನವನ್ನು ಹುಟ್ಟಡಗಿಸಲು ನಮ್ಮೊಟ್ಟಿಗೆ ಕೈಜೋಡಿಸಿ. ಮುಂದಿನ ದಿನಮಾನಗಳಲ್ಲಿ ಕೇಂದ್ರ ಸರ್ಕಾರದಿಂದ ಉಗ್ರರ ಅಟ್ಟಹಾಸವನ್ನು ಮಟ್ಟ ಹಾಕಲು ಈಗಾಗಲೇ ಒಂದು ಸುತ್ತಿನ ಸಭೆ ನಡೆದಿದೆ ಎಂದು ತಿಳಿಸಿದರು.
ಪಾಕಿಸ್ತಾನದ ಉಗ್ರಗಾಮಿಗಳು ಕೇಂದ್ರದಿಂದಲೂ ನಮ್ಮ ಕೋಲಾರದಲ್ಲಿ ಕೆಲವು ಉಗ್ರಗಾಮಿಗಳಿದ್ದಾರೆ, ಆ ಬೆಟ್ಟದಲ್ಲಿ ಟ್ರೈನಿಂಗ್ ತಗೊಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಹಲವಾರು ಬಾರಿ ಅಧಿಕಾರಿಗಳು ಬಂದು ಸುಮಾರು ಜನನ್ನ ರಾತ್ರಿ ರಾತ್ರಿ ಅರೆಸ್ಟ್ ಮಾಡ್ಕೊಂಡೋಗಿರೋದು ಉಂಟು. ಅದಕ್ಕೋಸ್ಕರ ನಾನು ಈ ಕೋಲಾರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಹಿಂದೂ ಬಂಧುಗಳಿಗೂ, ಪೊಲೀಸ್ ಇಲಾಖೆಗೂ, ಎಲ್ಲ ಎಸ್ ಪಿಗೂ, ಎಲ್ಲ ಸರ್ಕಲ್ ಇನ್ಸ್ಪೆಕ್ಟರ್, ಎಲ್ಲ ಸಬ್ ಇನ್ಸ್ಪೆಕ್ಟರ್, ಎಲ್ಲ ನಮ್ಮ ಪೊಲೀಸ್ ಇಲಾಖೆಯವ್ರಿಗೆ ಹೇಳೋದಿಷ್ಟೇ, ದಯವಿಟ್ಟು ಎಚ್ಚೆತ್ಕೊಳ್ಳಿ. ಇಲ್ಲಿ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಅಂತ ನೋಡಕ್ ಹೋಗಬೇಡಿ. ನಾವೆಲ್ಲ ಈ ದೇಶದಲ್ಲಿ ಸುರಕ್ಷಿತವಾಗಿರ್ಬೇಕಂದ್ರೆ ಯಾರೇ ಈ ತರ ದೇಶ ವಿರೋಧಿ ಚಟುವಟಿಕೆಗಳು ಮಾಡಂತವ್ರು ಯಾರೇ ಇದ್ರೇನು ಅವ್ರನ್ನ ನಾವು ಹೊರಗಡೆ ದಬ್ಬಂತ ಕೆಲಸ, ಅವ್ರನ್ನ ಹಿಡಿದುಕೊಡಂತ ಕೆಲಸ, ಅದ್ರ ಬಗ್ಗೆ ವಿಷಯ ತಿಳಿಸುವಂತ ಕೆಲಸಗಳನ್ನ ಮಾಡಿ ನಾವು ಈ ಕರ್ತವ್ಯ ಲೋಪ ಎಸಗದೆ ನಾವು ಈ ದೇಶದ ಪ್ರಜೆಗಳು ನಾವೆಲ್ಲ ಒಂದು ಅನ್ನೋದನ್ನ ನಾವು ಮತ್ತೆ ಮತ್ತೆ ಸಾರಿ ಹೇಳ್ಬೇಕಂತ ಹೇಳಿ ಈಗ ನಾವೇನು ಬಂಗಾರಪೇಟೆಯಲ್ಲಿ ಪೋಸ್ಟ್ ಆಫೀಸ್ ಸರ್ಕಲ್ ಅಲ್ಲಿ ನಾವು ಶ್ರದ್ಧಾಂಜಲಿ ಸಭೆಯನ್ನ ಅರ್ಪಿಸ್ತಾ ಇದ್ದೀರಿ. ನಾವು ಯಾರೇ ನಾವು ಇಪ್ಪತ್ತಾರು ಜನ ನಮ್ಮ ಸಹೋದರನ ಕಳ್ಕೊಂಡಿದ್ದೀರಿ. ಎರಡು ದಿನ, ಮೂರ್ ದಿನ, ನಾಲ್ಕು ದಿನ, ಒಂದು ವಾರ ಮದುವೆ ಆಗಿರ್ತಕ್ಕಂಥವ್ರನ್ನ ಎಲ್ಲರೂ ಅಲ್ಲಿ ಯಾವ ರೀತಿ ಒಂದು ಮಗು ಹೇಳ್ತಾ ಇತ್ತು, ಏಕಾಏಕಿ ಬಂದ್ರೆ ನಮ್ಗೆ ಹೊಟ್ಟೆ ಹಸಿತಾಯ್ತು, ನಮ್ಮ ಮನೆಗಳಲ್ಲಿ ಅಲ್ಲೆಲ್ಲ ಇದ್ರು ನಾವು ಹೋಟ್ಲಿಗೆ ಹೋಗಿದ್ರಿ, ನಾವು ಬರೋಷ್ಟ್ರೊಳಗಡೆ ಅಲ್ಲಿ ಸೌಂಡ್ ಆಯ್ತು, ಬಂದೂಕಿನ ಸೌಂಡ್ ಆಯ್ತು. ಓಡ್ ಬರೋಷ್ಟ್ರೊಳಗಡೆ ಯಾರ್ಯಾರು ಮುಸಲ್ಮಾನರಿದ್ದೀರೋ ಎಲ್ಲ ಹೊರಟೋಗ್ರಿ ಅಂತೇಳಿ ಫೈರ್ ಮಾಡಿದ್ರು. ನೀವ್ ಹಿಂದೂನ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ ಮಾಡ್ಕೊಂಡು ಅವ್ರನ್ನೆಲ್ಲ ಫೈರ್ ಮಾಡಿ ಸಾಯಿಸೋದ್ರ ಮುಖಾಂತರ ಈ ತರ ಮಾಡಿದ್ದಾರೆ ಅಂತೇಳಿ ಒಂದು ಸಣ್ಣ ಮಗು ಹೇಳುತ್ತಂದ್ರೆ ಯಾವ ರೀತಿ ಅಮಾನುಷವಾಗಿ ನಡ್ಕೊಂಡಿದ್ದಾರೆ. ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಮುಂದೆ ಈ ತರ ಘಟನೆಗಳು ನಡಿಬಾರ್ದು. ಜಮ್ಮು ಕಾಶ್ಮೀರದಲ್ಲಿ ಇರ್ತಕ್ಕಂಥ ಜನ ಸುಖ ಶಾಂತಿ ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ರು. ಅವ್ರು ಎಲ್ಲಾ ಜಾತಿ ಧರ್ಮದವರು. ಮುಸಲ್ಮಾನ್ ಬಾಂಧವರು ಹೇಳ್ತಾ ಇದ್ರು, ಇಷ್ಟು ವರ್ಷ ನಮ್ಗೆ ಊಟಕ್ಕೆ ಕಷ್ಟ ಇತ್ತು, ಇವತ್ತು ಪ್ರವಾಸೋದ್ಯಮ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ, ಅಮಿತ್ ಶಾ ಅವರು ಗೃಹ ಮಂತ್ರಿಗಳಾಗಿದ್ದಾದ್ಮೇಲೆ, ಈ ಕೇಂದ್ರದಲ್ಲಿ ಸರ್ಕಾರ ಬಂದಿದ್ದಾದ್ಮೇಲೆ ನಾವು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದೀರಿ. ಎಲ್ಲ ಟೂರಿಸ್ಟ್ ಅವ್ರು ಬರ್ತಾ ಇದ್ದಾರೆ, ನಮ್ದು ವ್ಯಾಪಾರ ನಡೀತಾ ಇದೆ, ಬಾಡಿಗೆಗಳು ನಡೀತಾ ಇದೆ, ನಮ್ಮ ವಾಹನಗಳು ನಡೀತಾ ಇದೆ, ಬೋಟ್ಗಳು ನಡೀತಾ ಇದೆ ಅಂತೇಳಿ ಹೇಳಿದ್ರು. ಆದ್ರೆ ಇವತ್ತು ಪಾಕಿಸ್ತಾನ ಉಗ್ರಗಾಮಿಗಳು ಬಂದು ಇವತ್ತು ಇಲ್ಲಿರ್ತಕ್ಕಂಥ ಮುಸಲ್ಮಾನರ ಮಣ್ಣು ಬಾಯಲ್ಲೂ ಮಣ್ಣಾಕಂತ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇಲ್ಲಿರ್ತಕ್ಕಂಥ ಮುಸಲ್ಮಾನ್ ಬಾಂಧವರು, ನಮ್ಮ ಸಹೋದರರಿಗೆ ನಾವು ಹೇಳೋದಿಷ್ಟೇ, ಇಲ್ಲಿ ಭಾರತ ದೇಶದಲ್ಲಿ ಇರ್ತಕ್ಕಂಥ ಸುರಕ್ಷತೆ ಪಾಕಿಸ್ತಾನದಲ್ಲಿ ಇಲ್ಲ. ಅದಕ್ಕೋಸ್ಕರ ನಾವೆಲ್ಲ ಒಗ್ಗಟ್ಟಾಗಿ, ದೇಶಭಕ್ತರಾಗಿ, ದೇಶ ಪ್ರೇಮಿಗಳಾಗಿ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು ಅಂತ ಹೇಳಿ ಈ ಮೂಲಕ.